ಒಂದು ಇಡೀ ದೇಶದ ಜವಾಬ್ದಾರಿ ಹೊತ್ತಂತ ಪ್ರಧಾನಿಯವರು ಕರ್ನಾಟಕವನ್ನ ಸ್ಪೆಷಲ್ ಆಗಿ ಗಮನಿಸಲಿಕ್ಕೆ ಸಾಧ್ಯ ಆಗತ್ತೇನು? ನೀವು ಎಷ್ಟು ಫೈಲನ್ನ ಎಷ್ಟು ಗಂಟೆ ಒಳಗೆ ಕ್ಲಿಯರ್ ಮಾಡ್ತೀರಿ ನಿಮ್ಮ ಸರ್ಕಾರದಲ್ಲಿ ಹೇಳಿ ನೋಡೋಣ. ಅಷ್ಟು ಕರಾರುವಕ್ಕಾದಂಥ, ಶಿಸ್ತುಬದ್ಧವಾದಂಥ, ಅಷ್ಟು ವೇಗದಿಂದ ನೀವು ಆಡಳಿತವನ್ನು ನಡೆಸ್ತೀರಿ ಅಂತ ಆದರೆ 2.5 ವರ್ಷದಿಂದ ನಿಮ್ಮ ಇಡೀ ಕಾರ್ಯವೈಖರಿ ಎಷ್ಟು ನೆನೆಗುದಿಗೆ ಬಿದ್ದಿದೆ ಅನ್ನೋದನ್ನ ಜನನೇ ಮಾತಾಡ್ತಾ ಇದ್ದಾರೆ, ನಾವು ಮಾತಾಡಬೇಕಾಗಿಲ್ಲ. ಏನು ಆಶ್ವಾಸನೆ ಕೊಟ್ಟು ಬಂದ್ರಿ? ಯಾರನ್ನ ದೂರಿ ಬಂದ್ರಿ? ಯಾರನ್ನ ಮೀರಿ ಬಂದ್ರಿ? ಬಿಜೆಪಿ ಸರ್ಕಾರವನ್ನ, ಹೌದಲ್ಲ? 40% ಅಂದ್ರೆ ನಿಮ್ಮದೀಗ 60-70% ಮೀರಿದೆ ಅಂತ ಅದೇ ಗುತ್ತಿಗೆದಾರರ ಸಂಘದವರು ಹೇಳ್ತಾರೆ. ಕೆಂಪಣ್ಣ ಸಾಯುವ ಮೊದಲು ಹೇಳೋಗಿದ್ದಾರೆ. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಆಧ್ಯಾತ್ಮ, ನಮ್ಮ ಸನಾತನತೆ, ನಮ್ಮ ಇಡೀಯದಾದಂಥ ಆರ್ಷ ಪರಂಪರೆಯ ಬಗ್ಗೆ ನಮ್ಮ ದೇಶದ ಪ್ರಧಾನಿ ಎಷ್ಟು ಕಾಳಜಿಯಿಂದ ಮತ್ತು ಅದರ ಎಷ್ಟು ಅನುಭವ ಮತ್ತು ಅನುಭೂತಿಯಿಂದ ವ್ಯಕ್ತಪಡಿಸ್ತಾರೆ ಅಂತಂದ್ರೆ ಅದು ನಾಟಕೀಯತೆಯ ಒಂದು ಅಂಶವನ್ನೂ ಅಲ್ಲಿ ಹೊಂದಿರಲಿಲ್ಲ. ಆದರೆ ದೌರ್ಭಾಗ್ಯ ಏನು, ನಮ್ಮ ಪ್ರಿಯಾಂಕಾ ಖರ್ಗೆಯವರು ಮೋದಿಯವರ ಮಾತು, ಕೃತಿ ಮತ್ತು ಬಂದು ಹೋಗುವಿಕೆಯನ್ನ ನಾಟಕ ಅಂತ ವ್ಯಂಗ್ಯ ಮಾಡ್ತಾರೆ. ಪ್ರಧಾನಿ ಮೋದಿಯವರು 24 ಗಂಟೆ ಈ ದೇಶದ ಒಳಿತು ಮತ್ತು ಅಭಿವೃದ್ಧಿಗಾಗಿ ಪಣಕ್ಕೆ ಇಟ್ಟವರಾಗೆ ಕೆಲಸ ಮಾಡ್ತಾ ಇದ್ದಾರೆ. ಅದು ಜನ ಬಾವಿ ನೋಡ್ತಾ ಇದ್ದಾರೆ. ನೀವು ಹೇಳಬೇಕಾಗಿಲ್ಲ, ನಿಮ್ಮ ಸರ್ಟಿಫಿಕೇಟ್ ಬೇಕಾಗಿಲ್ಲ. ರಾಜ್ಯಕ್ಕೆ ಬಂದು ಇಡೀಯದಾದಂತ ಒಂದು ಕನಕನ ಕಿಂಡಿ ಮತ್ತು ಕೃಷ್ಣನ ಕ್ಷೇತ್ರಕ್ಕೆ ಬಂದದ್ರ ಬಗ್ಗೆ ನಿಮಗೆಲ್ಲ ಬೇಸರಲ್ಲ, ನಾಟಕ ಅಂತೀರಿ. ಅದೇ ಈಗ ವರ್ಷದಲ್ಲಿ 2-3 ಹಬ್ಬ ಬರ್ತದೆ ಅಲ್ಪಸಂಖ್ಯಾತರು, ಅಲ್ಲಿ ಹೋಗಿ ಟೊಪ್ಪಿ ಸಿಕ್ಕಾಕೊಂಡು ಬಿರಿಯಾನಿ ತಿಂದು ಗಂಟೆಗಟ್ಟಲೆ ಅಲ್ಲಿ ಹರಟಿ ಬರ್ತಿರಲ್ಲ, ಅದನ್ನ ನಾವು ಏನಂತ ಕರಿಬೇಕು ಹಾಗಾದ್ರೆ? ಅಂದ್ರೆ ನೀವು ಕೃಷ್ಣನ ಬಗ್ಗೆ, ರಾಮನ ಬಗ್ಗೆ, ನಮ್ಮ ಸನಾತನ ಧರ್ಮದ ಬಗ್ಗೆ, ನಮ್ಮ ಆರಾಧನಾ ಸಂಸ್ಕೃತಿಯ ಬಗ್ಗೆ ಮೋದಿಯವರು ಬಂದಾಗಲೆಲ್ಲ ನಿಮ್ಮ ಮಾತುಗಳು ಬರ್ತವೆ, ಅವ್ರ ಮೇಲೆ ತುಚ್ಛೀಕಾರದ ಮಾತುಗಳು ಬರ್ತವೆ, ಟೀಕಾ ಮಾತುಗಳು ಬರ್ತವೆ, ನಾಟಕ ಅಂತ ಕರಿತೀರಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕನಕನ ಕಿಂಡಿ ಸುವರ್ಣಮಯವಾದದ್ದ ಈ ಸುಸಂದರ್ಭಕ್ಕೆ ಮೋದಿಯವರೇ ಪ್ರತ್ಯಕ್ಷ ಸಾಕ್ಷಿಯಾದದ್ದು, ಉದ್ಘಾಟಿಸಿದ್ದು, ಅದರ ಜೊತೆಗೆ ಇಡೀ ಉಡುಪಿ ಮಠದ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಒಂದು ಚಾರಿತ್ರಿಕ ಕ್ಷಣ ಅನ್ನುವ ರೀತಿಯಲ್ಲಿ ಗೀತಾ ಯಜ್ಞಕ್ಕೆ ಸಾಕ್ಷಿ ಪ್ರಜ್ಞೆಯಾದದ್ದು.
ಪುತ್ತಿಗೆ ಶ್ರೀಗಳ ಇವತ್ತು ಜಗತ್ತನ್ನೇ ಸೆಳೆದಂತ ಸಂಸ್ಕೃತದ ಅದನ್ನ ಭಾಷಣ ಅನ್ನೋದಕ್ಕಿಂತ ಅದೊಂದು ಅಣಿಮುತ್ತುಗಳು. ದೇಶದ ಬಗ್ಗೆ, ಪ್ರಧಾನಿಯ ಬಗ್ಗೆ, ಪ್ರಧಾನಿಯ ವ್ಯಕ್ತಿತ್ವದ ಬಗ್ಗೆ, ಕೃಷ್ಣ ಮತ್ತು ಗೀತೆಯ ಮತಿತಾರ್ಥವನ್ನೇ ಇಟ್ಟುಕೊಂಡು ಇವತ್ತು ದೇಶವನ್ನ ಆಳ್ತಾ ಇರುವಂತ ಪ್ರಧಾನಿಯವರ ಕಾರ್ಯದ ವೈಖರಿಯ ಬಗ್ಗೆ, ಭಾರತದ ಭಾಗ್ಯವಿಧಾತ ಒಬ್ಬ ಮೋದಿ ಹೇಗೆ ಅನ್ನೋದನ್ನ ಎಷ್ಟು ಸುಂದರವಾಗಿ ಹೇಳಿದ್ರು ಅಂತಂದ್ರೆ ಅದು ಆಚಂದ್ರಾರ್ಕ ಬಹುಶಃ ನೆನಪಲ್ಲಿ ಉಳಿಯುವಂಥ ಒಂದು ಮಾತು, ಕ್ಷಣ, ಸಂದರ್ಭ. ಶ್ರೀಗಳ ಮಾತು ಎಷ್ಟರ ಮಟ್ಟಿಗೆ ಅಂತಂದ್ರೆ ಒಂದು ನೂಲಿನಲ್ಲಿ ಪೋಣಿಸಿದ ಮುತ್ತಿನ ಹಾರದ ಹಾಗಿತ್ತದು. ಮಂತ್ರಮುಗ್ಧಗೊಂಡಿತ್ತು ಈ ಜಗತ್ತು. ಅದರ ಜೊತೆಗೆ ಒಬ್ಬ ದೇಶದ ಪ್ರಧಾನಿ ಉಡುಪಿ ಅಷ್ಟಮಠದ ನೆಲದಲ್ಲಿ ಕೃಷ್ಣನ ನಾಡಿನಲ್ಲಿ ನಿಂತು ಎಷ್ಟು ಅದ್ಭುತವಾಗಿ ಮಾತಾಡಿದ್ರು ಅಂತಂದ್ರೆ, ಪ್ರಾಯಶಃ ಕರ್ನಾಟಕದ ಮುಖ್ಯಮಂತ್ರಿಗಳನ್ನೇ ತೆಗೆದುಕೊಂಡೋಗಲ್ಲಿ ನಿಲ್ಲಿಸಿದ್ರು ಕೂಡ ಅದರ ಒಂದು ಅಂಶವನ್ನ ಸರಿಗಟ್ಟುವ ರೀತಿಯಲ್ಲಿ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಅಥವಾ ಇಡೀಯದಾದಂಥ ಒಂದು ದೇಶದ ಸಂಸ್ಕೃತಿಯ ಅನುಸಂಧಾನದ ದೃಷ್ಟಿಕೋನದಲ್ಲಿ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಕೃಷ್ಣನಿಂದ ಹಿಡಿದು ದ್ವಾರಕೆಯ ಕೃಷ್ಣನ ಜನ್ಮಸ್ಥಳದಿಂದ ಹಿಡಿದು ಮಧ್ವಾಚಾರ್ಯರು ಸಂಸ್ಥಾಪಿಸಿದ ಕಡಗೋಲು ಕೃಷ್ಣನವರೆಗೆ, ಕನಕನಿಂದ ಹಿಡಿದು ಮಧ್ವಾಚಾರ್ಯರವರೆಗೆ ಪ್ರತಿ ಒಂದನ್ನು ಆ ಇಡೀ ಒಂದು ಮಾತಿನ ವೈಖರಿ ಹೇಗಿತ್ತು ಅಂತಂದ್ರೆ, 60ರ ದಶಕದಲ್ಲಿ ಉಡುಪಿಯ ನಗರಸಭೆಯಲ್ಲಾದಂಥ ಚಾರಿತ್ರಿಕವಾದಂಥ ಪ್ರಜಾಪ್ರಭುತ್ವದ ಒಂದು ಮಹತ್ ಕ್ರಾಂತಿ ಇತ್ತಲ್ಲ, ಅದರ ಅಧ್ವೈರ್ಯವನ್ನು ವಿ ಎಸ್ ಆಚಾರ್ಯರು ವಹಿಸಿದ್ರು. ಆ ಸಂಗತಿಯನ್ನೂ ಬಿಡದೆ ಅಷ್ಟು ಅಪೂರ್ವವಾಗಿ, ಅನನ್ಯವಾಗಿ ಜೀವನ ಪೂರ್ತಿ ಸ್ಮರಿಸುವ ಮತ್ತು ಕೇಳಬಹುದಾದ ಒಂದು ಸುಗುಣೇಂದ್ರ ತೀರ್ಥ ಮಹಾಸ್ವಾಮೀಜಿಗಳ ಪುತ್ತಿಗೆ ಶ್ರೀಗಳ ಮಾತು, ಇನ್ನೊಂದು ದೇಶದ ಪ್ರಧಾನಿ ಮೋದಿಯವರ ಮಾತು ಜುಗಲ್ಬಂದಿಯ ರೀತಿಯಲ್ಲಿತ್ತು. ಪುಳಕೋತ್ಸವ ಅದು ಒಂದು ಸಾಂಸ್ಕೃತಿಕ ಕ್ಷೇತ್ರದ ಅನನ್ಯ ಅನುಭೂತಿ. ಅದೇ ಪಣಜಿಯಲ್ಲಿ 77 ಅಡಿಯ ಪ್ರಪಂಚದ ಅತಿ ಎತ್ತರದ ಶ್ರೀರಾಮನ ಪುತ್ಥಳಿಯನ್ನು ಅನಾವರಣಗೊಳಿಸಿ ಅಲ್ಲಿ ಮಾತಾಡಿದ ಮಾತು. ಹೀಗೆ ಆ ಇಡೀ ದಿನ ಪ್ರಧಾನಿಯವರ ಮಾತಿನ ಒಂದು ಮೋಹ, ಮಾತಿನ ಮಾಣಿಕ್ಯ, ಮಾತಿನ ವೈಖರಿ ಅದೊಂದು ಚರಿತ್ರಾರ್ಹವಾದಂಥ ಕ್ಷಣಗಳನ್ನು ಮತ್ತು ದಿನವನ್ನಾಗಿ ನಮಗೆ ಉಣಬಡಿಸಿತು. ಅದಿವತ್ತು ಇಡೀ ದೇಶದಲ್ಲಿಯೇ ಅನುರಣಿಸ್ತಾ ಇದೆ. ಒಬ್ಬ ಪ್ರಧಾನಿಯೋ ಸಾಂವಿಧಾನಿಕ ಹುದ್ದೆಯಲ್ಲಿರಬಹುದಾದಂಥ ಒಬ್ಬ ವ್ಯಕ್ತಿಯೋ ಸಾಂದರ್ಭಿಕವಾಗಿ ಕ್ಷೇತ್ರಕ್ಕೆ ಸಂಬಂಧಪಟ್ಟು ಮತ್ತು ಅವತ್ತಿನ ವೇದಿಕೆಯಲ್ಲಿ ನಿಂತು ಏನನ್ನ ಮಾತಾಡಬೇಕು ಅನ್ನುವುದಕ್ಕೆ ಅದೊಂದು ಸಾಕ್ಷಿ ಪ್ರಜ್ಞೆಯಾಗಿ ಬಹುಶಃ ಚರಿತ್ರೆಯಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ದಿನವಾಗಿ ನಿಲ್ತದೆ ಅನ್ನೋದ್ರ ಬಗ್ಗೆ ಯಾವುದೇ ಮಾತಿಲ್ಲ. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಆಧ್ಯಾತ್ಮ, ನಮ್ಮ ಸನಾತನತೆ, ನಮ್ಮ ಇಡೀಯದಾದಂಥ ಆರ್ಷ ಪರಂಪರೆಯ ಬಗ್ಗೆ ನಮ್ಮ ದೇಶದ ಪ್ರಧಾನಿ ಎಷ್ಟು ಕಾಳಜಿಯಿಂದ ಮತ್ತು ಅದರ ಎಷ್ಟು ಅನುಭವ ಮತ್ತು ಅನುಭೂತಿಯಿಂದ ವ್ಯಕ್ತಪಡಿಸ್ತಾರೆ ಅಂತಂದ್ರೆ ಅದು ನಾಟಕೀಯತೆಯ ಒಂದು ಅಂಶವನ್ನೂ ಅಲ್ಲಿ ಹೊಂದಿರಲಿಲ್ಲ. ಆದರೆ ದೌರ್ಭಾಗ್ಯ ಏನು, ನಮ್ಮ ಪ್ರಿಯಾಂಕಾ ಖರ್ಗೆಯವರು ಮೋದಿಯವರ ಮಾತು, ಕೃತಿ ಮತ್ತು ಬಂದು ಹೋಗುವಿಕೆಯನ್ನ ನಾಟಕ ಅಂತ ವ್ಯಂಗ್ಯ ಮಾಡ್ತಾರೆ. ಅವರಿಗೆ ರಾಜ್ಯಕ್ಕೆ ಬರಬೇಕಾದ್ರೆ ಬಹುಶಃ ಈ ದೊಣ್ಣೆ ನಾಯಕರ ಅನುಮತಿ ಪಡ್ಕೊಂಡು ಪ್ರಧಾನಿ ಬರಬೇಕೋ ಏನೋ. ಯಾಕೆ ಬರಬೇಕು ಅವರು? ಕಬ್ಬು ಬೆಳೆಗಾರರ ಸಮಸ್ಯೆ, ಮೆಕ್ಕೆಜೋಳಕ್ಕೆ ನಿಗದಿತ ಬೆಲೆ, ಇವರಿಗೆ ಬೆಂಕಿ ಬಿದ್ದಾಗ ಬಾವಿ ತೋಡುವಂತ ಮಹಾಸುರರು ಇವರು. ಯಾವಾಗಲೂ ಪ್ರಾಕೃತಿಕ ಅನಾನುಕೂಲತೆ, ಅತಿವೃಷ್ಟಿಯಾಗಿ ಇಡೀ ಬೆಳೆ ನಾಶ ಆಗಿ 5 ತಿಂಗಳ ನಂತರ ಕೇಂದ್ರ ಈಗ ಬಂದು ಸಮೀಕ್ಷೆ ನಡೆಸಲಿ ಅಂತ ಹೇಳ್ತಾರೆ. ಮೊನ್ನೆ HD Kumaraswamy ಅವರು ಬಿಜೆಪಿಯವರೊಟ್ಟಿಗೆ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಅಂಕಿಅಂಶ ಸಮೇತ, ಡೇಟ್ ಸಮೇತ ಇಟ್ಟರು. ಇವರ ಕಾರ್ಯವೈಖರಿ ಆ ರೀತಿಯಲ್ಲಿದೆ. ಪ್ರಧಾನಿ ಮೋದಿಯವರು ರಾಜ್ಯಕ್ಕೆ ಕನಕನ ಕಿಂಡಿಯನ್ನ ನೋಡಿ ಹೋಗ್ಲಿಕ್ಕೆ ಬಂದವರು, ರಾಜ್ಯದ ಸಮಸ್ಯೆ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯಿಸುವುದಿಲ್ಲ ಅವರು. ಮೊನ್ನೆ ಮೊನ್ನೆ ಹೋಗಿ ನಮ್ಮ ಮುಖ್ಯಮಂತ್ರಿಗಳು ಅವರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಕಬ್ಬು ಬೆಳೆಗಾರರ ಸಮಸ್ಯೆ ಬಗ್ಗೆ, ಮೆಕ್ಕೆಜೋಳದ ಸಮಸ್ಯೆ ಬಗ್ಗೆ ಇತ್ಯಾದಿ ಇತ್ಯಾದಿ ರಾಜ್ಯಕ್ಕೆ ಏನೇನು ಅನ್ಯಾಯ ಆಗ್ತಾ ಇದೆ ಅನ್ನೋದನ್ನು ಹೇಳಿದ್ದಾರೆ. ಅದಕ್ಕೆ ಉತ್ತರಿಸುವುದಿಲ್ಲ. ಅದಕ್ಕೆ ಉತ್ತರಿಸಬೇಕು ಅವರು ರಾಜ್ಯಕ್ಕೆ ಬಂದು. ಆವಾಗ ನಾವು ಅಪ್ರಿಷಿಯೇಟ್ ಮಾಡ್ತೇವೆ. ಅದಲ್ಲದೆ ಇದ್ರೆ ಅವರು ಕನಕನ ಕಿಂಡಿಯನ್ನ ಬಂದು ನೋಡಿ ಇಲ್ಲಿ ನಾಟಕ ಮಾಡಕ್ ಹೋಗುದಾದ್ರೆ ಯಾಕೆ ಬರಬೇಕು? ಪ್ರಿಯಾ ಖರ್ಗೆಯವರೇ, ಹೇಳಲಿಕ್ಕೆ ಹೋದ್ರೆ ತುಂಬಾ ಇದೆ. ಇದೇ ನೀವು, ಇದೇ ರಾಹುಲ್ ಗಾಂಧಿ ಅವರು ಟ್ರಂಪ್ ಅವರ ಡೆಡ್ ಎಕಾನಮಿಯನ್ನ ಸಮರ್ಥಿಸಿ ಅಭಿನಂದಿಸಿ ಮಾತಾಡಿದವರು. ಅದರ ಪ್ರೂಫ್ ಇದೆ.
ಆದ್ರೆ ಇವತ್ತು 8.2 GDP, 8.2. ಅದೇ ಚೈನಾದ್ದು ದ್ವಿತ್ರೈಮಾಸಿಕದಲ್ಲಿ 4.3. ಏನ್ ಹೇಳ್ತೀರಿ ಇದಕ್ಕೆ? ಏನ್ ಹೇಳ್ತೀರಿ? ಜಪಾನನ್ನ ಹಿಂದಿಕ್ಕಿ 40 ಅಂಕಗಳನ್ನ ಪಡೆದು ಜಗತ್ತಿನ ಮೂರನೇ ಸೂಪರ್ ಪವರ್ ಆಗಿ ಇವತ್ತು ದಾಖಲಾಗಿದೆಯಲ್ಲ, ಅದಕ್ಕೇನು ಹೇಳ್ತೀರಿ? ನಮ್ದು 40 ಅಂಕ, ರಷ್ಯಾ 32.2, ಜಪಾನ್ 38.8. ಇದಕ್ಕೇನು ಹೇಳ್ತೀರಿ? ಅದಕ್ಕೆ ಏನೇನು ಕ್ರೈಟೀರಿಯಾ ಇದೆ ಆಯ್ಕೆಯಲ್ಲಿ ಅನ್ನೋದನ್ನ ಇವತ್ತು ಜಗತ್ತಿನ ಮುಂದೆ ಎಲ್ಲರೂ ಇಟ್ಟಿದ್ದಾರೆ, ನನ್ನನ್ನು ಸೇರಿ. ವಿವರ ಬೇಕು ಅಂತ ನಾನು ಬಯಸುವುದಿಲ್ಲ, ನಿಮಗೆ ಅರ್ಥ ಆಗತ್ತೆ ಅಂತ ಭಾವಿಸ್ತೇನೆ. ಪ್ರಧಾನಿ ಮೋದಿಯವರನ್ನ ಪ್ರಶ್ನಿಸಲಿಕ್ಕೆ ಯಾವ ನೈತಿಕತೆ ಇದೆ? ನಿಮ್ಮ ಊರಿನ ಒಂದು ರಸ್ತೆಯೇ ಒಂದು ಸುಭದ್ರವಾಗಿಲ್ಲ, ಸುಭಗವಾಗಿಲ್ಲ, ಹೊಂಡಗಳು ಹೊಂಡಗಳು ಹೊಂಡಗಳು. ಬೆಂಗಳೂರಿನ ರಸ್ತೆಗಳನ್ನು ಸರಿ ಮಾಡ್ಲಿಕ್ಕಾಗಿಲ್ಲ. ಬೇಡ. ಇವತ್ತು ಒಂದು ವಿಡಿಯೋ ನೋಡ್ತಾ ಇದ್ದೆ, ದೆಹಲಿಯ ಮುಖ್ಯಮಂತ್ರಿ ಅಧಿಕಾರಕ್ಕೆ ಬರುವಾಗ ಯಮುನಾ ನದಿಯ ಶುದ್ಧೀಕರಣದ ಒಂದು ಶಪಥವನ್ನ ಹೊತ್ತು ಬಂದರು. ಈ ಬಾರಿ ಛಟ್ ಪೂಜೆಯನ್ನ ನಾನು ಯಮುನಾ ನದಿಯಲ್ಲೇ ಮಾಡ್ತೇನೆ, ಪೂರ್ವಾಂಚಲವನ್ನ ಯಮುನಾ ನದಿಯ ಕಲುಷಿತ ವಾತಾವರಣವನ್ನ ಗೊಳಿಸಿ ಆ ಯಮುನಾ ನದಿಯ ಒಂದು ಸಾಂಸ್ಕೃತಿಕ ಸಂಬಂಧದಿಂದಲೇ ಬೇರ್ಪಡಿಸಿತ್ತು. ಇದೇ ಕೇಜ್ರಿವಾಲ್ ಹೇಳ್ತಾ ಇದ್ರು, ಏನು, ಯಮುನಾ ನದಿಯನ್ನ ಶುದ್ಧೀಕರಣ ಮಾಡಿದ್ರೆ ನಮಗೆ ವೋಟ್ ಸಿಗುವುದಿಲ್ಲ. ಆದ್ರೆ ಅದೇ ಆ ವಿಡಿಯೋವನ್ನ ನೋಡಿ ಇಡೀ ಯಮುನೆ ಹೇಗಿತ್ತು 24ರಲ್ಲಿ, ಯಮುನಾ ನದಿ ಹೇಗೆ ಆಯ್ತು 25ರಲ್ಲಿ, ಇದೇ ಅವರ ಅಧಿಕಾರಕ್ಕೆ ಬಂದು ಎಷ್ಟು ಕಾಲ ಆಗಿದೆ. ಸಂಕಲ್ಪ ಶಕ್ತಿ ಬಿಜೆಪಿ ಅಥವಾ NDAಯ ಆಡಳಿತದ ಬಹಳ ದೊಡ್ಡ ಆತ್ಮಶಕ್ತಿ ಏನು ಅಂದ್ರೆ ಅದರ ಸಂಕಲ್ಪ ಶಕ್ತಿ. ಮೋದಿಯವರು ಡೇಟ್ ವೈಸ್ ಕೆಲಸ ಮಾಡ್ತಾರೆ. ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆ ಯಾವಾಗ ಆಗ್ಬೇಕು, ಅದರ ಧರ್ಮಧ್ವಜದ ಸಂಸ್ಥಾಪನೆ ಯಾವಾಗ ಆಗ್ಬೇಕು, ಯಾವ ರೋಡು ಯಾವಾಗ ಮುಗಿಬೇಕು, ಈ ದೇಶದ ಇಡೀಯದಾದ ಅಭಿವೃದ್ಧಿಯ ಒಟ್ಟು ನೀಲನಕ್ಷೆ ಯಾವ ಡೇಟಿಂದ ಯಾವ ಡೇಟಿಗೆ ಅಭಿವೃದ್ಧಿಯ ಒಂದು ಪಥವನ್ನ ಮುಟ್ಟಬೇಕು, ಇವೆಲ್ಲವೂ ಡೇಟ್ ವೈಸು. 78 ವರ್ಷದಲ್ಲಿ ಶಂಕುಸ್ಥಾಪನೆಯನ್ನ ಮಾಡಿದ್ದು ಬಿಟ್ರೆ ಉದ್ಘಾಟನೆಯನ್ನ ಮಾಡಿದ್ದು ಎಷ್ಟಿದೆ ಪ್ರಿಯಾಂಕ ಖರ್ಗೆ ಅವರೇ?
2.5 ವರ್ಷದ 136ರಿಂದ 140 ಸೀಟಿಗೆ ಬಂದು ನಿಂತು ಐತಿಹಾಸಿಕವಾದಂಥ ಸುಭದ್ರವಾದಂಥ ಸರ್ಕಾರವನ್ನು ಮಾಡಿದ ತಾವು 2.5 ವರ್ಷದಲ್ಲಿ ಇಡೀ ಕರ್ನಾಟಕ ನಿಮ್ಮನ್ನ ನಿಂತು ಸೆಲ್ಯೂಟ್ ಹೊಡೆಯುವಂತ ಒಂದು ಕೆಲಸವನ್ನ ಮಾಡಿದ್ದಿದ್ರೆ ತೋರಿಸ್ಬಿಡಿ, ಒಂದೇ ಒಂದು ಕೆಲಸ. ಮೋದಿಯವರನ್ನ ನಾಟಕ ಅಂತಿರಲ್ಲ, ಕನಕನ ಕಿಂಡಿಯನ್ನ ಉದ್ಘಾಟನೆ ಮಾಡಿದ್ದು ಅದು ಪ್ರಮೋದ್ ಮಧ್ವರಾಜ್, ಮೊಗವೀರ ಸಮಾಜದ ಅನಭಿಷಿಕ್ತ ನಾಯಕ, ಅವರ ತಂದೆಯ ಹೆಸರಿನಲ್ಲಿ ಕೊಟ್ಟ ಕೊಡುಗೆ. ನೀವು ಏಕಕಾಲದಲ್ಲಿ ಎರಡು ತಪ್ಪುಗಳು ನಿಮ್ಮಿಂದ ಆಗಿದೆ, ನೆನಪಿಡಿ ಪ್ರಿಯಾಂಕಾ ಖರ್ಗೆ ಅವರೇ. ಒಂದು, ಕನಕನ ಕಿಂಡಿಯನ್ನ ಸುವರ್ಣಮಯವಾಗಿ ಲೇಪಿಸಿದಂತ ಆ ಒಂದು ಕ್ಷೇತ್ರದ ಒಂದು ಕಣ್ಬಿಂಬ ಅದು. ಕೃಷ್ಣನ ದರ್ಶನಕ್ಕಿಂತ ಮೊದಲು ಕನಕನ ದರ್ಶನ ಮಾಡಬೇಕು. ಅದು ಉಡುಪಿ ಕ್ಷೇತ್ರದ ಬಹಳ ದೊಡ್ಡ ವಿಸ್ಮಯ ಮತ್ತು ಸಾಕ್ಷಿ ಪ್ರಜ್ಞೆ. ನೀವು ಕನಕನ ಕಿಂಡಿಗೆ ಬಂದು ಅತ್ಯಂತ ಭಾವುಕವಾಗಿ ಕನಕನ ಇಡೀ ಚರಿತ್ರೆಯನ್ನ ಸ್ಮರಿಸಿ ಕೃಷ್ಣನಿಗೂ ಕನಕನಿಗೂ ಇರಬಹುದಾದಂಥ ಒಂದು ಆ ಭಕ್ತಿ ಭಾವ ಸಂಬಂಧದ ಅನುರಣಿತ ಸತ್ಯವನ್ನ ವರ್ತಮಾನದಲ್ಲಿ ಬಿತ್ತಿ ಪುಳಕಿತಗೊಂಡು ನಮ್ಮನ್ನೂ ಪುಳಕಿತಗೊಳಿಸಿ ಒಂದು ಧನ್ಯತಾ ಭಾವವನ್ನು ಹುಟ್ಟುಹಾಕಿ ಹೋದಂಥ ಪ್ರಧಾನಿಯವರ ನಡೆಯನ್ನ, ನುಡಿಯನ್ನ, ಕಾರ್ಯವನ್ನ ನಾಟಕ ಅಂತ ಕರಿತೀರಿ ಅಂತ ಆದರೆ ನೀವು ಇವತ್ತು ಅಹಿಂದ ರಾಜಕೀಯ ಮಾಡ್ತಾ ಇದ್ದೀರಿ, OBC ರಾಜಕೀಯ ಮಾಡ್ತಾ ಇದ್ದೀರಿ, ಜಾತಿ ಗಣತಿ ಮಾಡ್ತಾ ಇದ್ದೀರಿ, ಶೋಷಿತ ವರ್ಗದ ಧ್ವನಿ ನಮ್ಮ ಸರ್ಕಾರ ಅಂತ ಹೇಳ್ತೀರಿ. ನೀವು ಕನಕನ ಕಿಂಡಿಯನ್ನ ಉದ್ಘಾಟಿಸಲು ಬಂದಂತ ಪ್ರಧಾನಿ ಮೋದಿಯವರನ್ನ ಯಾಕೆ ಬಂದ್ರಿ ಅಂತ ಕೇಳ್ತೀರಿ. ಈ ನಾಟಕ ಮಾಡಿ ಹೋಗುದಾದ್ರೆ ಯಾಕೆ ಬರ್ತೀರಿ ಅಂತ ಕೇಳ್ತೀರಲ್ಲ, ಇದು ನೀವು ಪ್ರಧಾನಿಗೆ ಮಾಡಿದ ಒಂದು ಅವಮಾನ ಅಲ್ಲ, ನೀವು ಕನಕನಿಗೆ ಮಾಡಿದ ಅವಮಾನ ಇದು. ಇಡೀ ಕನಕನನ್ನ ನಂಬಿದ ಸಮಾಜಕ್ಕೆ ನೀವು ಮಾಡಿದ ಅವಮಾನ. ಇವತ್ತಿನ ಮುಖ್ಯಮಂತ್ರಿ ಯಾವ ಸಮಾಜದಿಂದ ಬಂದಿದ್ದಾರೆ? ಯಾವ ಸಮಾಜ ಇವತ್ತು ಮುಖ್ಯಮಂತ್ರಿಯನ್ನ ಪದವಿಯಿಂದ ಕೆಳಗಿಳಿಸ್ತೇವೆ ಅಂತಂದ್ರೆ ನಾವು ದಂಗೆ ಎಬ್ಬಿಸ್ತೇವೆ ಅಂತ ಯಾರು ಹೇಳ್ತಾ ಇದ್ದಾರೆ? ಆ ಸಮಾಜಕ್ಕೆ ನೀವು ಅವಮಾನ ಮಾಡಿದ್ದೀರಿ, ನೆನಪಿಡಿ. ಕನಕನ ಕಿಂಡಿ ಅನ್ನೋದು ಕನಕನ ಇಡೀ ಸಾಂಸ್ಕೃತಿಕ ವ್ಯಕ್ತಿತ್ವದ ಚಿಹ್ನೆ ಅದು.
ಕನಕರ ಇಡೀ ಭಕ್ತಿ ಪರಂಪರೆಯ ಒಂದು ಸಾಕ್ಷಿ ಪ್ರಜ್ಞೆ ಅದು. ನೀವು ಕನಕನ ಕಿಂಡಿಯನ್ನ ಉದ್ಘಾಟಿಸಿದ ಮೋದಿಯವರನ್ನ ಅವಹೇಳನ ಮಾಡ್ತೀರಿ, ನಾಟಕ ಅಂತ ಕರಿತೀರಿ ಅಂತಾದ್ರೆ ನೀವು ಕನಕನ ಕಿಂಡಿಯನ್ನು ಗೇಲಿ ಮಾಡ್ತಾ ಇದ್ದೀರಿ ಅಂತ ಅರ್ಥ. OBC ಹಿನ್ನೆಲೆಯಿಂದ ಬಂದಂತ ಒಬ್ಬ ಪ್ರಧಾನಿ, ಇವತ್ತು ಆ ಪ್ರಧಾನಿಯ ಸಾಂವಿಧಾನಿಕವಾದ ಹುದ್ದೆಗೆ ಯಾವ ಬೆಲೆಯನ್ನ ಕೊಡ್ತಾ ಇದ್ದೀರಿ? ಪ್ರಧಾನಿ ಮೋದಿ ರಾಜ್ಯಕ್ಕೆ ಬರುವುದಾದ್ರೆ ನಿಮ್ಮ ಅಪ್ಪಣೆ ಕೇಳಿ ಬರಬೇಕೇನು? ನೀವು ಎಷ್ಟು ಫೈಲನ್ನ ಇದೇ ಮಾತಾಡುವ ಮೊದಲು ಒಂದು ಫೈಲಿನ ಬಗ್ಗೆನೂ ಮಾತಾಡ್ತೀರಿ, ಅದು ರೇಟ್ ಫಿಕ್ಸ್ ಆಗಬೇಕು, ಇತ್ಯಾದಿ ಆಗಬೇಕು, ಆದ್ರಿಂದ ಅದು ಇವರ ಏನು ಮುಖ್ಯಮಂತ್ರಿಗಳ ಗಮನದಲ್ಲಿದೆ ಅಂತ ಹೇಳ್ತೀರಿ. ನೀವು ಎಷ್ಟು ಫೈಲನ್ನ ಎಷ್ಟು ಗಂಟೆಯ ಒಳಗಡೆ ಕ್ಲಿಯರ್ ಮಾಡ್ತೀರಿ ಹೇಳಿ ನೋಡೋಣ. ಮೋದಿಯವರನ್ನ, ಪ್ರಧಾನಿ ಮೋದಿಯವರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭೇಟಿಯಾಗಿ ಎಷ್ಟು ದಿನ ಕಳೆದಿದೆ? ಒಂದು ಇಡೀ ದೇಶದ ಜವಾಬ್ದಾರಿ ಹೊತ್ತಂತ ಪ್ರಧಾನಿಯವರು ಕರ್ನಾಟಕವನ್ನ ಸ್ಪೆಷಲ್ ಆಗಿ ಗಮನಿಸಲಿಕ್ಕೆ ಸಾಧ್ಯ ಆಗತ್ತೇನು? ನೀವು ಎಷ್ಟು ಫೈಲನ್ನ ಎಷ್ಟು ಗಂಟೆ ಒಳಗೆ ಕ್ಲಿಯರ್ ಮಾಡ್ತೀರಿ ನಿಮ್ಮ ಸರ್ಕಾರದಲ್ಲಿ ಹೇಳಿ ನೋಡೋಣ. ಅಷ್ಟು ಕರಾರುವಕ್ಕಾದಂಥ, ಶಿಸ್ತುಬದ್ಧವಾದಂಥ, ಅಷ್ಟು ವೇಗದಿಂದ ನೀವು ಆಡಳಿತವನ್ನ ನಡೆಸ್ತೀರಿ ಅಂತ ಆದ್ರೆ 2.5 ವರ್ಷದಿಂದ ನಿಮ್ಮ ಇಡೀ ಕಾರ್ಯವೈಖರಿ ಎಷ್ಟು ನೆನೆಗುದಿಗೆ ಬಿದ್ದಿದೆ ಅನ್ನೋದನ್ನ ಜನನೇ ಮಾತಾಡ್ತಾ ಇದ್ದಾರೆ, ನಾವು ಮಾತಾಡ್ಬೇಕಾಗಿಲ್ಲ. ಏನ್ ಆಶ್ವಾಸನೆ ಕೊಟ್ಟು ಬಂದ್ರಿ? ಯಾರನ್ನ ದೂರಿ ಬಂದ್ರಿ? ಯಾರನ್ನ ಮೀರಿ ಬಂದ್ರಿ? ಬಿಜೆಪಿ ಸರ್ಕಾರವನ್ನ, ಹೌದಲ್ಲ? 40% ಅಂದ್ರೆ ನಿಮ್ಮದೀಗ 60-70% ಮೀರಿದೆ ಅಂತ ಅದೇ ಗುತ್ತಿಗೆದಾರರ ಸಂಘದವರು ಹೇಳ್ತಾರೆ. ಕೆಂಪಣ್ಣ ಸಾಯುವ ಮೊದಲು ಹೇಳೋಗಿದ್ದಾರೆ. ಇದೇ ಕೃಷ್ಣ ಬೈರೇಗೌಡರು ಅವರ ಇಲಾಖೆಯ ಅಧಿಕಾರಿ ಮುಂದೆ ನಿಂತು ನಿಮ್ಮದು ಎಷ್ಟು ಯಾವ್ಯಾವ ಫೈಲಿಗೆ ಎಷ್ಟೆಷ್ಟು ಅಂತ ಒಂದು ರೇಟ್ ಕಾರ್ಡ್ ಹಾಕ್ರಿ ಅಂತ ಹೇಳಿದ್ದನ್ನು ಇದೇ ಮಾಧ್ಯಮದಲ್ಲಿ ಪ್ರಚಾರ ಆಗಿದೆ. ಎಷ್ಟು ಹಗರಣಗಳಾಗಿದೆ ಅನ್ನೋದು ಇವತ್ತು ನಿಮಗ್ ಬೇಡ, ನಮಗ್ ಬೇಡ, ಜನರ ಗಮನದಲ್ಲಿದೆ. ಸ್ವತಃ ಮುಖ್ಯಮಂತ್ರಿಯ ಮೇಲೇನೆ ಎಷ್ಟು ಹಗರಣಗಳ ಆರೋಪಗಳ ಒಂದು ಕೇಸ್ ಇದೆ ನ್ಯಾಯಾಂಗದಲ್ಲಿ. ಅದು ನಾವು NR Ramesh ಅವರನ್ನು ಕೇಳಬೇಕಾಗಿಲ್ಲ, ಜನರು ಕೇಳಿದ್ರು ಹೇಳ್ತಾರೆ. ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದನ್ನ ನಿಮ್ಮ ಸಚಿವರೇ ರೋಸಿ ಹೋಗಿ ಮಾತಾಡಿದ್ದು ದಾಖಲಾಗಿದೆ. ಪ್ರಧಾನಿಯವರಿಗೆ ಹೇಳ್ತೀರಿ, ಮೋದಿಯವರೇ ನಿಮಗೆ ನಮ್ಮ ಮುಖ್ಯಮಂತ್ರಿಗಳು ಮನವಿ ಕೊಟ್ಟಿದ್ದಾರೆ, ಅದರ ಬಗ್ಗೆ ಮಾತಾಡಲಿಲ್ಲ ನೀವು. ಕನಕನ ಕಿಂಡಿಯನ್ನ ನೋಡಿ ನಾಟಕ ಮಾಡಿ ಹೋಗ್ತೀರಿ, ಯಾಕೆ ಬರ್ತೀರಿ ರಾಜ್ಯಕ್ಕೆ?
ನಿಮ್ಮ ಕಾಲುಬುಡದಲ್ಲಿ ಕುಂಬಳಕಾಯಿ ಅಲ್ಲ, ಜಗತ್ತೇ ಹೇಸಿಗೆ ಪಡುವ ಒಂದು ಕೊಳಕು ಅಲ್ಲಿ ಬಿದ್ದಿದೆ. ಅದರ ಬಗ್ಗೆ ಜ್ಞಾನ ಇಲ್ಲ. ಮೋದಿಯವರ ಕಾಲ್ಬುಡದಲ್ಲಿದ್ದದ್ದನ್ನು ಹುಡುಕ್ಲಿಕ್ಕೆ ಹೋಗ್ತೀರಿ. ವಿಶ್ವವೇ ನಿಬ್ಬೆರಗುಗೊಂಡಿದೆ 8.2 GDP. ನಮ್ಮದೇ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಪ್ರಿಯಾಂಕಾ ಖರ್ಗೆ ಅವರೇ ಹೇಳಿ? ಇದೇ ಮೆಕ್ಕೆಜೋಳ ಕಬ್ಬಿನ ಸಮಸ್ಯೆ ನೀವು ಸಕಾಲದಲ್ಲಿ ಕೇಂದ್ರಕ್ಕೆ ಹೋಗಿದ್ದೀರಿ ಅನ್ನುವ ವಿಶ್ವಾಸ ಇದೆಯಾ ನಿಮಗೆ? ಅಥವಾ ಮೋದಿಯವರು ನಿಮ್ಮ ಮನವಿಯನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಜನತಂತ್ರ ವ್ಯವಸ್ಥೆಯ ಎಲ್ಲ ವಿಧಿವಿಧಾನಗಳನ್ನ ಬದಿಗೊತ್ತಿ ಕರ್ನಾಟಕವನ್ನ ಕಾಂಗ್ರೆಸ್ ಸರ್ಕಾರ ಆಳ್ತಾ ಇದೆ ಅನ್ನುವ ಕಾರಣಕ್ಕಾಗಿ ಪ್ರತ್ಯೇಕವಾಗಿ ಇಟ್ಟಿದ್ದಾರೇನು ಹೇಳಿ? ಬೇಡ. ಎಷ್ಟು ಕಾಲ ಆಯಿತು ನಿಮ್ಮ ಬಣ ರಾಜಕೀಯ? ಎಷ್ಟು ಕಾಲ ಆಯಿತು ಜನರ ನಿರ್ಲಕ್ಷ್ಯ? ಎಷ್ಟು ಕಾಲ ಆಯಿತು ನಿಷ್ಕ್ರಿಯ ಸರ್ಕಾರ? ಹೈಕಮಾಂಡ್ ಹೇಳಿದಾಗ ನಾವು ಕೇಳ್ತೇವೆ ಅಂತ ಹೇಳುದು. ಇಲ್ಲಿ ರಾಜ್ಯದಲ್ಲಿ ಪ್ರತಿ ದಿನ ಹಗಲು ರಾತ್ರಿ ಅವರು ಒಂದು ಮಾತಾಡೋದು, ಇವರೊಂದು ಮಾತಾಡೋದು, ಆ ಬಣ ಒಂದು ಮಾತಾಡೋದು, ಈ ಬಣ ಒಂದು ಮಾತಾಡೋದು, ತಾವು ದಿಢೀರಂತ ದೆಹಲಿಗೆ ಹೋಗುದು. ಕೇಳಿದ್ರೆ, ಪತ್ರಕರ್ತರು ಕೇಳಿದ್ರೆ ಸುಮ್ಮನೆ ಬಂದಿದ್ದೇನ್ರಿ, ಖಾಲಿ ಕೆಲಸ ಇತ್ತು, ಹೈಕಮಾಂಡ್ ಆಗಾಗ ಬಂದ ನಾವು ನೋಡ್ತೇವೆ, ವಿಶೇಷ ಏನಿದೆ, ಅವರು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ಎಲ್ಲರೂ ನಾವು ಒಂದಾಗಿದ್ದೇವೆ ಅಂತ ಹೇಳಿದ್ದೇವೆಲ್ಲ, ಇನ್ನೇನಿದೆ? ಇಷ್ಟೇನಾ? ಇದೇನಾ ನೀವು ಜನರಿಗೆ ಕೊಡುವಂತ ಮಾತು? ಟ್ರಾನ್ಸ್ಪರೆನ್ಸಿ, ಪ್ರಾಮಾಣಿಕತೆ, ಒಳಗಡೆ ರಾಜಕೀಯ ನಡೀತಾ ಇಲ್ವಾ? ಹೈಕಮಾಂಡು ಬಿಸಿ ತುಪ್ಪ ನುಂಗ್ಕೊಂಡು ಉಗಿಯಲು ಆರದೆ ನುಂಗಲು ಆರದೆ ಕೂತಿಲ್ವೇನು? ಸ್ವತಃ ತಮ್ಮ ತಂದೆಯವರು ಅಧ್ಯಕ್ಷರು AICC ಅವರೇ ಒಪ್ಪಿಕೊಂಡು ಫ್ಲೈಟ್ ಹತ್ತಿದಾರಲ್ಲ. Please wait, I will call you. ಯಾರು ಮಾಡಿದ ಮೆಸೇಜು? ಕೊಟ್ಟ ಮಾತು ನೆನಪಿದೆ, ಅದರ ಪ್ರಕಾರ ನಡ್ಕೊಳ್ತೇವೆ, ನಿಮಗೆ ಮೋಸ ಆಗುದಿಲ್ಲ ಅಂತ ಹೇಳಿದ್ದು ಒಂದು ಕಡೆ, ಕೊಟ್ಟ ಮಾತನ್ನ ನೆನಪಿದೆ ನಡ್ಕೊಳ್ತೇವೆ ಅಂತ ಹೇಳಿದ್ದು ರಾಹುಲ್ ಗಾಂಧಿ. ಆದ್ರೆ ನಿಮಗೆ ಯಾವುದೇ ರೀತಿಯಲ್ಲಿ ಮೋಸ ಆಗುದಿಲ್ರಿ, ಆಗುದಿಲ್ಲಪ್ಪ ಅಂತ ಹೇಳಿ ಹೋದವರು ಯಾರು? ತಮ್ಮ ತಂದೆಯವರೇ. ಅಂದ್ರೆ ರಾಜಕೀಯ ಇಲ್ಲ ಹಾಗಾದ್ರೆ ಒಳಗಡೆ ಅಲ್ಲ? ಇಂಥ ಬಡ ರಾಜಕೀಯದಲ್ಲಿ ಅಧಿಕಾರದ ಶೇರಿಂಗ್ ಅಲ್ಲಿ ಮಿನಿಮಮ್ 15-20 ದಿನ ಈ ಸರ್ಕಾರ ಕಳೆದಿದೆ, ಈ ರಾಜ್ಯ ಅದನ್ನು ಅನುಭವಿಸ್ತಾ ಇದೆ. ಅದರ ಬಗ್ಗೆ ಮಾತಾಡೋದಿಲ್ಲ. ಪ್ರಧಾನಿ ಮೋದಿ ಅವರು 24 ಗಂಟೆ ಈ ದೇಶದ ಒಳಿತು ಮತ್ತು ಅಭಿವೃದ್ಧಿಗಾಗಿ ಪಣಕ್ಕೆ ಇಟ್ಟವರಾಗೆ ಕೆಲಸ ಮಾಡ್ತಾ ಇದ್ದಾರೆ. ಅದು ಜನ ನೋಡ್ತಾ ಇದ್ದಾರೆ. ನೀವು ಹೇಳಬೇಕಾಗಿಲ್ಲ, ನಿಮ್ಮ ಸರ್ಟಿಫಿಕೇಟ್ ಬೇಕಾಗಿಲ್ಲ.
ರಾಜ್ಯಕ್ಕೆ ಬಂದು ಇಡೀಯದಾದಂಥ ಒಂದು ಕನಕನ ಕಿಂಡಿ ಮತ್ತು ಕೃಷ್ಣನ ಕ್ಷೇತ್ರಕ್ಕೆ ಬಂದದ್ರ ಬಗ್ಗೆ ನಿಮಗೆಲ್ಲ ಬೇಸರಲ್ಲ, ನಾಟಕ ಅಂತೀರಿ. ಅದೇ ಈಗ ವರ್ಷದಲ್ಲಿ 2-3 ಹಬ್ಬ ಬರ್ತದೆ ಅಲ್ಪಸಂಖ್ಯಾತರು, ಅಲ್ಲಿ ಹೋಗಿ ಟೊಪ್ಪಿ ಸಿಕ್ಕಾಕೊಂಡು ಬಿರಿಯಾನಿ ತಿಂದು ಗಂಟೆಗಟ್ಟಲೆ ಅಲ್ಲಿ ಹರಟಿ ಬರ್ತಿರಲ್ಲ, ಅದನ್ನ ನಾವು ಏನಂತ ಕರಿಬೇಕು ಹಾಗಾದ್ರೆ? ಅಂದ್ರೆ ನೀವು ಕೃಷ್ಣನ ಬಗ್ಗೆ, ರಾಮನ ಬಗ್ಗೆ, ನಮ್ಮ ಸನಾತನ ಧರ್ಮದ ಬಗ್ಗೆ, ನಮ್ಮ ಆರಾಧನಾ ಸಂಸ್ಕೃತಿಯ ಬಗ್ಗೆ ಮೋದಿಯವರು ಬಂದಾಗಲೆಲ್ಲ ನಿಮ್ಮ ಮಾತುಗಳು ಬರ್ತವೆ, ಅವ್ರ ಮೇಲೆ ತುಚ್ಛೀಕಾರದ ಮಾತುಗಳು ಬರ್ತವೆ, ಟೀಕಾ ಮಾತುಗಳು ಬರ್ತವೆ, ನಾಟಕ ಅಂತ ಕರಿತೀರಿ. ಈ ದೇಶದ ಸಂಸ್ಕೃತಿ ಬಗ್ಗೆ ಇಷ್ಟು ಅವಜ್ಞೆನ? ಅದೇ ಎಲೆಕ್ಷನ್ ಬಂದಾಗ ಯಾಕೆ ನೀವು ಹೋಗಿದ್ದೀರಾ ಬಿಟ್ಟಿದ್ರ ಗೊತ್ತಿಲ್ಲ, ನಿಮ್ಮ ಮುಖ್ಯಮಂತ್ರಿಗಳೇ ಹೋಗ್ತಾರಲ್ಲ ದೇವಸ್ಥಾನಗಳಿಗೆ, ಹಣೆಗೆ ತಿಲಕವನ್ನು ಇಟ್ಕೊಳ್ತಾರಲ್ಲ, ಇದು ನಾಟಕ ಅಲ್ವಾ? ಇದು ನಾಟಕ ಅಲ್ವಾ? ಒಬ್ಬ ದೇಶದ ಪ್ರಧಾನಿ ಚುನಾವಣೆಯಲ್ಲೂ ತಿಲಕ ಇಡ್ತಾರೆ, ಸಹಜವಾದ ದಿನಗಳಲ್ಲೂ ತಿಲಕ ಇಡ್ತಾರೆ. ಅವರ ಜೀವನ ಪೂರ್ತಿ ನಾನು RSS ಮೂಲದವನು, ನಾನು ಸನಾತನಿ, ನಾನು ಈ ದೇಶದ ಒಂದು ಮೂಲ ಧರ್ಮದ ಅಂಶ ಅನ್ನೋದನ್ನ, ಈ ದೇಶದ ಸಂಸ್ಕೃತಿಯ ಭಾಗ ಅನ್ನೋದನ್ನ ಬಹುಸಂಖ್ಯಾತರು ಈ ದೇಶದಲ್ಲಿ ಹಿಂದೂಗಳು ಮತ್ತು ಇದು ಹಿಂದೂ ದೇಶ, ಹಿಂದೂ ಸಂಸ್ಕೃತಿ ಅನ್ನೋದನ್ನ ಸಾಮೂಹಿಕವಾಗಿ ಒಪ್ಪಿಕೊಂಡು ಅದನ್ನ ಪ್ರಸಾರದ ಒಂದು ಮಹಾಯಾತ್ರೆಯನ್ನೇ ಮಾಡಿದ್ದಾರೆ ಈ 11 ವರ್ಷದಲ್ಲಿ. ಎಲ್ಲಿಯೂ ಅವರು ಹಿಂದೆ ಮುಂದೆ ನೋಡಿಲ್ಲ, ನಾಟಕ ಮಾಡಿಲ್ಲ, ಸುಳ್ಳು ಹೇಳಲಿಲ್ಲ, ಕದ್ದು ಮುಚ್ಚು ಮಾಡಿಲ್ಲ. ನಾನು ಒಂದ್ ಕಡೆ ಬ್ರಾಹ್ಮಣ, ಒಂದ್ ಕಡೆ ಇವನು, ಒಂದ್ ಕಡೆ ಅವನು, ನಾನು ಜನವರ ಹಾಕ್ತೇನೆ, ಇನ್ನೊಂದು ಮಾಡ್ತೇನೆ, ಎಲ್ಲಿಯೂ ಅಫಿದಾವಿತ್ತನ್ನು ಕೊಟ್ಟಿಲ್ಲ. ಸಹಜವಾಗಿ ಈ ದೇಶದ ಸನಾತನಿಯಾಗಿ ಬದುಕ್ತಾ ಇದ್ದಾರೆ. 78 ವರ್ಷದ ನಂತರ ಮೂಲ ಭಾರತದ ಮೂಲ ಸ್ವರೂಪವನ್ನ ಈ ಪ್ರಪಂಚದ ಎದುರು ಅನಾವರಣಗೊಳಿಸ್ತಾ ಇದ್ದಾರೆ. ನಿನ್ನೆ ನನ್ನ ಅಂಕಣಕಾರರು, ಪತ್ರಕರ್ತರು, ಪ್ರಖ್ಯಾತ ವಾಗ್ಮಿ ಪ್ರೊಫೆಸರ್ ಭಾಸ್ಕರ್ ರಾವ್ ಅಂತಿದ್ದಾರೆ, ಬಿ ಭಾಸ್ಕರ್ ರಾವ್. ಹೆಚ್ಚು ಕಮ್ಮಿ ಪೂರ್ತಿ ಗಡ್ಡ ಇದ್ದಾಗ ನೋಡಿದ್ರೆ ನಾನು ಅವರು ಅವಳಿ ತರ ಕಾಣ್ತೇವೆ. ಅವರಿಗೆ ಫೋನ್ ಮಾಡಿದ್ದೆ ನಾನು. ಮೋದಿ ಅವರು ಬಂದು ಹೋದ ನಂತರ ಉಡುಪಿಯಲ್ಲಿ ಕೃಷ್ಣನ ದರ್ಶನಕ್ಕೆ ಕಿಲೋಮೀಟರ್ಗಳಷ್ಟು ಸರತಿಯಲ್ಲಿ ನಿಂತು ಜನ ಕಾಯ್ತಾ ಇದ್ದಾರೆ.
ಇದರ ಅರ್ಥ ಏನು? ಮೋದಿ ಪಾದ ಇಟ್ಟಲ್ಲಿ ಕೇವಲ ಅವರು ದರ್ಶನಕ್ಕಾಗಷ್ಟೇ ಬರುವುದಿಲ್ಲ, ಅವರು ದೇಶದ GDPಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಬರ್ತಾರೆ. ಅದಕ್ಕಾಗಿ ಹೇಳಿದ್ರಲ್ಲ, ನೀವು ಬೇರೆ ದೇಶಕ್ಕೆ ಹೋಗಿ ಎಲ್ಲೆಲ್ಲೋ ಮದುವೆ ಆಗೋ ಬದಲು ಗಂಗಾ ತಟದಲ್ಲಿ ಮದುವೆ ಆಗಿ, ನಮ್ಮಲ್ಲಿ ಮದುವೆ ಆಗಿ, ಅಯೋಧ್ಯೆಯಲ್ಲಿ ಬಂದು ಮದುವೆ ಆಗಿ, ದೇಶದ GDP, ದೇಶದ ಆರ್ಥಿಕತೆಯನ್ನ ಅಭಿವೃದ್ಧಿಗೊಳಿಸುವತ್ತ ಪ್ರತಿಯೊಂದು ಹೆಜ್ಜೆಯನ್ನು ಇಡ್ತಾ ಇದ್ದಾರೆ ಅವರು. ಅವರು ಒಂದು ಹೆಜ್ಜೆಯಲ್ಲಿ 100 ಆಲೋಚನೆಗಳಿರ್ತವೆ, ನೆನಪಿಡಿ ಪ್ರಿಯಾಂಕಾ ಖರ್ಗೆ ಅವರೇ. ನಾಳೆ ಕೃಷ್ಣ ಮಠಕ್ಕೆ ಹಣ ಬಂತು ಅಂತ ಆದ್ರೆ ಅದರ ಆರ್ಥಿಕವಾದಂತ ಒಟ್ಟು ಲಾಭ ಆಗುವುದು ಕರ್ನಾಟಕಕ್ಕೆ, ಅದರ ನಂತರ ದೇಶಕ್ಕೆ. ಮಾತಾಡ್ಲಿಕ್ಕೆ ಬರುತ್ತೆ ಅಂತ ಹೇಳಿ ತಲೆಕ್ಕಿಂತ ಮುಂಡಾಸು ದೊಡ್ಡದಾಗುವಂತ ಮಾತಾಡಿದ್ರೆ ಜನ ನಗ್ತಾರೆ ಸರ್. ದಯವಿಟ್ಟು ಹಾಗೆ ಮಾತಾಡಬೇಡಿ. ಈ ದೇಶದ ಘನತೆವೆತ್ತ ಪ್ರಧಾನಿ, ನೀವು ಹೇಗೆ ಕ್ಯಾಬಿನೆಟ್ ಸಚಿವರು ಅಂತ ನಾವು ನಿಮ್ಮನ್ನ ಗೌರವಿಸ್ತೇವೋ, ಸಾಂವಿಧಾನಿಕ ಹುದ್ದೆಯಲ್ಲಿ ಕೂತಿದ್ದೀರಿ ಅನ್ನುವ ಕಾರಣಕ್ಕಾಗಿ, ಅದೇ ರೀತಿಯಲ್ಲಿ ನಿಮಗೊಂದು ನೈತಿಕತೆ ಬೇಕು. ನಿಮ್ಮ ಊರನ್ನ ಮಾದರಿಯಾಗಿ ನೀವು ಕಟ್ಟಿದ್ದೇ ಹೌದಾದ್ರೆ ಇವತ್ತು ಯಾವುದೇ ಪ್ರಧಾನಿಗೂ ನೀವು ಏನು ಮಾತಾಡಿದ್ರು, ಹೌದ್ರಿ ನಮ್ಮ ಪ್ರಿಯಾಂಕಾ ಖರ್ಗೆ ಅವರು ಮಾತಾಡಿ ಸರಿ ಇದಾರ್ರಿ, ಅವ್ರ ಊರನ್ನ ಅಂತ ಅದ್ಭುತವಾಗಿ ಕಟ್ಟಿದಾರ್ರಿ ಅವರು ಅಂತ ಹೇಳ್ಬೋದಿತ್ತು. ಕಟ್ಟಿದ್ದೀರಾ? ಬೆಂಗಳೂರು ಕಟ್ಟಿದ್ದೀರಾ? ನಿಮ್ಮ ಇಲಾಖೆಯಲ್ಲಿ 5 ಕಾರ್ಯವನ್ನ 2.5 ವರ್ಷದಲ್ಲಿ ಮಾಡಿದಂತ ಅದ್ಭುತ 5 ಕಾರ್ಯಗಳನ್ನ ಹೇಳಿ ನೋಡೋಣ. ನಮ್ಮ ಮನೆಯಲ್ಲೇ 1000 ಸಮಸ್ಯೆಗಳಿರುವಾಗ ಪಕ್ಕದ ಮನೆಯ ಬಗ್ಗೆ ಪಂಚಾಯತ್ಗೆ ಮಾಡ್ಲಿಕ್ಕೆ ಹೋಗಬಾರ್ದು. ನಿಮ್ಮ ನಾಯಕತ್ವದಲ್ಲಿ ಇವತ್ತು ಒಂದು ಟ್ರಾನ್ಸ್ಪರೆನ್ಸಿ ಇಲ್ಲ, ಜನಪ್ರೀತಿ ಇಲ್ಲ, ರಾಜ್ಯದ ಜನತೆ ನೋಡ್ತಾ ಇದ್ದಾರೆ ಅನ್ನುವಂಥ ಅಳುಕು ಇಲ್ಲ, ಭಯವೂ ಇಲ್ಲ. ಕೇವಲ ಅಧಿಕಾರದ ರಾಜಕಾರಣ 24/7, ಬಣ ರಾಜಕೀಯ 24/7. ಇಂಥ ಸ್ಥಿತಿಯಲ್ಲಿ ಮುತ್ಸದ್ದಿ, ಮೇಧಾವಿ, ಪ್ರಾಜ್ಞ, ಈ ದೇಶದ ಬಗ್ಗೆ ಒಂದು ಪುನರುತ್ಥಾನದ ಮಹಾಯಜ್ಞವನ್ನೇ ತನ್ನ ನೆತ್ತಿಯ ಮೇಲೆ ಹೊತ್ತು ಬಂದಂಥ ಶತಮಾನದ ಪುರುಷ, ವಿಶ್ವಗುರು, ಧರ್ಮ ಸಂಸ್ಥಾಪನೆಗೆ ಹುಟ್ಟಿದಂಥ ಒಂದು ಜೀವ ಅದು. ಅಂಥ ಪ್ರಧಾನಿಯನ್ನ ಪಡೆಯಲಿಕ್ಕೆ ನಾವು ಭಾಗ್ಯವಂತರಾಗಿರಬೇಕು. ಅದಕ್ಕಾಗೇನೆ ಪುತ್ತಿಗೆ ಶ್ರೀಗಳು ಭಾಗ್ಯವಿದಾತ ಬಿರುದನ್ನ ಕೊಟ್ಟದ್ದು. ಹೊಟ್ಟೆ ಉರಿಗೂ ಒಂದು ಮಿತಿ ಇದೆ, ಹೊಟ್ಟೆ ಕಿಚ್ಚಿಗೂ ಒಂದು ಮಿತಿ ಇದೆ. ಈ ಮಾತನ್ನು ಆಡುವ ಮೂಲಕ ಜನರಿಂದ ಬಹಳ ದೂರ ಹೋಗ್ತಾ ಇದ್ದೀರಿ ತಾವು. ಹೆಂಗಿದ್ದೀರಿ, ಬಹಳ ದೊಡ್ಡ ಭವಿಷ್ಯ ಇದೆ. ಅದರಲ್ಲೂ ಕಾಂಗ್ರೆಸ್ಸಿನಲ್ಲಿ ಭವಿಷ್ಯದಲ್ಲಿ ರಾಷ್ಟ್ರಮಟ್ಟದ ನಾಯಕನಾಗುವ ತಾಕತ್ತು ಪ್ರಿಯಾಂಕಾ ಖರ್ಗೆ ಅವರು ಇದೆ ಅನ್ನೋದನ್ನ ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಿಮ್ಮ ಈ ರೀತಿಯ ಮಾತುಗಳು, ಈ ರೀತಿಯ ವರ್ತನೆಗಳು, ಈ ಶಾಲೋ ಶಾಲೋ ಆಗಿ ಮಾತಾಡುವ ರೀತಿ ಅದು ನಿಮ್ಮ ಒಂದು ಭವಿಷ್ಯವನ್ನ ಬಹಳ ಬಹಳ ಕೆಟ್ಟದ್ದಾಗಿ ಚಿತ್ರಿಸುವ ಸಾಧ್ಯತೆಯೂ ಇದೆ. ಆ ಬಗ್ಗೆ ನೀವು ಯೋಚನೆ ಮಾಡೋದು ಒಳ್ಳೆಯದು. ನಿಮ್ಮ ಮಾತಿಂದ ಮೋದಿಯವರ ಕೂದಲು ಕೂಡ ಕೊಂಕುದಿಲ್ಲ, ಅದು ಪ್ರಶ್ನೆ ಬೇರೆ. ಮೋದಿಯ ವ್ಯಕ್ತಿತ್ವವೇ ಬೇರೆ. ಅದನ್ನು ಮುಟ್ಟುವ ತಾಕತ್ತಿ ದೇಶದಲ್ಲಿ ಯಾರಿಗೂ ಇಲ್ಲ. ಅದು ಪ್ರಶ್ನಾತೀತ, ಅದು ಅಚಲ, ಅದು ಹಿಮಾಲಯದ ಶೃಂಗ, ಅದು ಈ ದೇಶದ ಆತ್ಮ, ಈ ದೇಶದ ಸಂವೇದನೆ, ಈ ದೇಶದ ಭಾವನೆ. ಅವ್ರು ಒಂದು ರೋಡ್ ಶೋ ಮಾಡ್ತಾ ಹೋದ್ರೆ ಮನೆ ಮನೆಗಳಲ್ಲಿ, ಕಿಟಕಿಗಳಲ್ಲಿ, ಬಾಗಿಲುಗಳಲ್ಲಿ ನಿಂತು ಆರತಿ ಮಾಡ್ತಾರೆ, ಅಳುತ್ತಾರೆ, ಭಾವುಕರಾಗ್ತಾರೆ. ಆ ಮಕ್ಕಳು ಬಂದು ಅವರ ಚಿತ್ರವನ್ನು ಬಿಡಿಸ್ಕೊಂಡು ಮುಗ್ಧರಾಗಿ ಅಳ್ತಾ ನಿಂತಿರ್ತಾರೆ. ಅದನ್ನು ಕೂಡ ಮೋದಿಯವರು ಗಮನಿಸ್ತಾರೆ. ನೆನಪಿಡಿ, ಮೋದಿಯವರ ದೃಷ್ಟಿ ಎಷ್ಟು ಕೀನಾಗಿದೆ ಅನ್ನೋದು ಈ ದೇಶದ ಪ್ರತಿ ತಳಪಾಯದ ಒಬ್ಬ ವ್ಯಕ್ತಿಗೂ ಮೋದಿ ಮುಟ್ತಾ ಇದ್ದಾರೆ. ನಿಮಗಿದು ಅರ್ಥ ಆದರೆ ಸಂತೋಷ, ಅದಲ್ಲದೆ ಇದ್ದರೆ ನಿಮಗೇ ಅನರ್ಥ. ನಮಸ್ತೆ.